Plastic ಬಾಕ್ಸ್ನಲ್ಲಿ ಊಟ ಮಾಡ್ತೀರಾ? ಎಚ್ಚರ! ಪ್ಲಾಸ್ಟಿಕ್ ಬಾಕ್ಸ್ ಬಳಸೋದ್ರಿಂದ ಸಾವು ಕಟ್ಟಿಟ್ಟ ಬುತ್ತಿ. ಹೌದು, plastic ಅನ್ನೋದು ನಮ್ಮ ಜೀವನದ ಅವಿಭಾಜ್ಯ ಅಂಗವಾಗಿದೆ. ತುಂಬಾ ಗಾಢವಾಗಿ ಬೇರೂರಿದ್ದು ಎಲ್ಲದಕ್ಕೂ ನಾವು plastic ಅನ್ನ ಬಳಕೆ ಮಾಡ್ತೇವೆ. ಇದರಿಂದ ಹಲವಾರು ರೀತಿಯ ಅಡ್ಡ ಪರಿಣಾಮಗಳಿದ್ದರೂ ಇದನ್ನ ಬಳಕೆ ಮಾಡದೇ ಇರಲು ಸಾಧ್ಯವಾಗದೇ ಇರುವಂತಹ ಪರಿಸ್ಥಿತಿ ಎದುರಾಗಿದೆ. plastic ಅನ್ನ ಹೆಚ್ಚಾಗಿ ಮಧ್ಯಾಹ್ನ ಊಟ ತೆಗೆದುಕೊಂಡು ಹೋಗಲು ಲಂಚ್ ಬಾಕ್ಸ್ ಆಗಿ ಬಳಕೆ ಮಾಡುವವರು ಈ ಸ್ಟೋರಿಯನ್ನ ನೋಡಲೇಬೇಕು. ಎಸ್, ಸಣ್ಣ ಸಣ್ಣ ಮಕ್ಕಳಿಗೆ plastic ಲಂಚ್ ಬಾಕ್ಸ್ನಲ್ಲೇ ತಿಂಡಿ ಊಟ ನೀಡಲಾಗುತ್ತೆ. ಆದ್ರೆ ಇದು ಆರೋಗ್ಯದ ಮೇಲೆ ಕೆಟ್ಟ ಪರಿಣಾಮ ಬೀರುವುದು. plastic ಲಂಚ್ ಬಾಕ್ಸ್ಗಳು ವಿವಿಧ ರೀತಿಯ ಬಣ್ಣ ಗಾತ್ರದಲ್ಲಿ ಸಿಗುವ ಕಾರಣದಿಂದಾಗಿ ಆಕರ್ಷಕವಾಗಿಯೂ ಕಾಣಿಸುವುದು, ಬೆಲೆಯೂ ಕಡಿಮೆ ಇರುತ್ತೆ. ಆದ್ರೆ ಅದು ದೇಹದಲ್ಲಿನ ಹಾರ್ಮೋನ್ ವೈಪರೀತ್ಯಕ್ಕೆ ಕಾರಣವಾಗುವುದು ಮಾತ್ರವಲ್ಲದೆ ಹಲವಾರು ಅನಾರೋಗ್ಯಗಳನ್ನು ಉಂಟು ಮಾಡುವುದು. ಅಂದಹಾಗೆ ಈ plastic ಲಂಚ್ ಬಾಕ್ಸ್ನಿಂದ ಆಗುವ ಸಮಸ್ಯೆಗಳನ್ನ ನೋಡ್ತಾ ಹೋದ್ರೆ ಆರೋಗ್ಯವು ದೀರ್ಘವಾಗಿರ್ಬೇಕಾದ್ರೆ ಆಗ ನಿಮ್ಮ ಜೀವನ ಶೈಲಿಯ ಆಯ್ಕೆಯು ಉತ್ತಮವಾಗಿ ಇರಲೇಬೇಕಾಗತ್ತೆ. ಕೆಟ್ಟ ಆರೋಗ್ಯವು ಕೆಲವೊಂದು ಆಯ್ಕೆಗಳಿಂದಾಗಿ ಬರುವುದು. ಪ್ರಮುಖವಾಗಿ ನಮ್ಮ ಜೀವನ ಶೈಲಿಯಿಂದಲೇ ಹೃದಯದ ಕಾಯಿಲೆ, ರಕ್ತದೊತ್ತಡ ಇತ್ಯಾದಿ ಸಮಸ್ಯೆಗಳು ಬರುವುದು. plastic ಡಬ್ಬದಲ್ಲಿ ಆಹಾರವನ್ನ ಹಾಕಿದರೆ ಅದು ವಿಷಕಾರಿ ಅಂಶವು ಆಹಾರದೊಂದಿಗೆ ಬೆರೆಯುವಂತೆ ಮಾಡುವುದು. ಕೆಲವೊಂದು ವಿಷಕಾರಿ ಅಂಶಗಳು ತೀವ್ರ ರೀತಿಯಿಂದ ಆರೋಗ್ಯದ ಮೇಲೆ ಪರಿಣಾಮ ಬೀರುವುದು. ಆಧುನಿಕ ಯುಗದಲ್ಲಿ ಗರ್ಭಧಾರಣೆಯ ಸಮಸ್ಯೆಯು ಹೆಚ್ಚಿನ ಮಹಿಳೆಯರನ್ನ ಕಾಡುವುದು. plastic ಬಳಕೆಯಿಂದಾಗಿ ಅದರಲ್ಲೇ ಇರುವಂತಹ ಅಂಶಗಳು ಗರ್ಭಧಾರಣೆಗೆ ತೊಂದರೆ ನೀಡುವುದು, ಹೃದಯ ಸಂಬಂಧಿ ಸಮಸ್ಯೆಗಳನ್ನ ಉಂಟು ಮಾಡುತ್ತೆ. plastic ಲಂಚ್ ಬಾಕ್ಸ್ನಲ್ಲಿ ಇರುವಂತಹ ವಿಷಕಾರಿ ಅಂಶವು ದೇಹದ ಪ್ರತಿರೋಧಕ ವ್ಯವಸ್ಥೆ ಮತ್ತು ಹಾರ್ಮೋನ್ ನಿಯಂತ್ರಣದ ಮೇಲೆ ಪರಿಣಾಮ ಬೀರುವುದು. ಇದು ಭ್ರೂಣದಲ್ಲಿನ ಮಗುವಿನ ಮೇಲೂ ಪರಿಣಾಮ ಬೀರಬಹುದು. ಇನ್ನು plastic ಬಳಕೆಯನ್ನ ನಾವೆಲ್ಲರೂ ತಕ್ಕ ಮಟ್ಟಿಗೆ ನಿಯಂತ್ರಿಸಲೇಬೇಕು. ಇಲ್ಲವಾದಲ್ಲಿ ಮುಂದಿನ ಪೀಳಿಗೆಯು plastic ನಲ್ಲೇ ನಡೆದಾಡುವಂತಹ ಸಮಸ್ಯೆಯು ಬರಬಹುದು. ಸಮುದ್ರ, ಕೆರೆ, ನದಿ ಇತ್ಯಾದಿಗಳಲ್ಲಿ ಕಸದಲ್ಲಿ ಹೆಚ್ಚಿನ ಪ್ರಮಾಣದ plastic ಪತ್ತೆಯಾಗ್ತಾ ಇದೆ. plastic ಬದಲಿಗೆ ಸ್ಟೀಲ್ ಬಾಕ್ಸ್ ಇರೋ ಫುಡ್ ಕಂಟೈನರ್ ಬಳಸಬಹುದು. Eesanjenews, Bengaluru.